ಕಲ್ಬುರ್ಗಿ:ಬಿಸಿಎಂಜಿಲ್ಲಾಧಿಕಾರಿಗಳಕಚೇರಿ ಎದುರುಗಡೆ ಭಾರತೀಯ ಯುವ ಸೇನೆ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ನೀಲೂರು ಗ್ರಾಮದಲ್ಲಿ ಇರುವ ಬಿಸಿಎಂ ವಸತಿ ಶಾಲೆಗಳಲ್ಲಿ ಯಾವುದೇ ರೀತಿಯಾದಂತಹ ಸೂಕ್ತ ವ್ಯವಸ್ಥೆ ಇಲ್ಲ, ಮೂಲಭೂತ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಪರದಾಟ ನಡೆಸುತ್ತಿದ್ದಾರೆ. ನೀರಿನ ವ್ಯವಸ್ಥೆಯೂ ಕೂಡ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ವಸತಿ ಶಾಲೆಯಲ್ಲಿ ಯಾವುದೇ ರೀತಿಯಾದಂತಹ ಮೂಲಭೂತ ಸೌಕರ್ಯ ಇಲ್ಲದೇ ಇರುವುದರಿಂದ ವಿದ್ಯಾರ್ಥಿಗಳು ಕೂಡ ವಸತಿ ಶಾಲೆಗೆ ಆಗಮಿಸುತ್ತಿಲ್ಲ ಎಂದು ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸವಿತಾ ಆರ್ ತೀರ್ಥಂಕರ್ ಅವರು ಮತ್ತು ಮಾಲಾಶ್ರೀ ಅವರು, ಸಮಸ್ಯೆಯ ಬಗ್ಗೆ ಕೇಳಲು ಹೋದರೆ ವಾರ್ಡನ್ ಮನಬಂದಂತೆ ಮಾತನಾಡುತ್ತಿದ್ದಾರೆ. ಆದ್ದರಿಂದ ಅವರನ್ನ ವಜಾಗೊಳಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಗುವುದು ಎಂದು ತಿಳಿಸಿದರು. Mallikarjuna Sangolagi, NKS TV4 news, Kalaburagi.
Kalaburagi ನಗರದಲ್ಲಿರ್ತಕ್ಕಂಥ ಇವತ್ತೇನು ದೇವರಾಜ ಅರಸು ಹಿಂದುಳಿದ ವರ್ಗ ಕಲ್ಯಾಣಾಧಿಕಾರಿ ಕಚೇರಿ ಮುಂದೆ ನಮ್ಮ ಭಾರತೀಯ ಸೈನ್ಯ ಹೋರಾಟ ಮಾಡುವ ಉದ್ದೇಶ ಏನಂತಂದ್ರೆ, ಅಫ್ಜಲ್ಪುರ್ ತಾಲೂಕಿನ ಇವತ್ತೇನು ನೀಲೂರು ಗ್ರಾಮದಲ್ಲಿ ಇವತ್ತ ದೇವರಾಜ ಅರಸು ಹಿಂದುಳಿದ ವರ್ಗ ಅಂತೇಳಿ ಇವತ್ತು ಹಾಸ್ಟೆಲ್ ಇದೆ. ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹತ್ತು ಹಲವಾರು ಬಗೆ ಇವತ್ತು ಅಫ್ಜಲ್ಪುರ್ ತಾಲೂಕಿನ ಇವತ್ತು ಹಿಂದುಳಿದ ವರ್ಗ ಅವರಿಗೂ ತಾಲೂಕಾಧಿಕಾರಿಗಳನ್ನು ಅರ್ಜಿ ಕೊಟ್ಟಿದ್ರು ಕೂಡ ಮತ್ತು ಜಿಲ್ಲಾಧಿಕಾರಿಗಳಿಗೆ ಅವರಿಗೂ ಅರ್ಜಿ ಕೊಟ್ಟಿದ್ದು ಇವತ್ತು ನಿರ್ಲಕ್ಷ್ಯ ಧೋರಣೆ ತೋರ್ತಾ ಇದ್ದಾರೆ. ಇವತ್ತ ನಮ್ಮ ಅಲ್ಲಿ ಇರ್ತಕ್ಕಂಥ ಮಹಿಳಾ ಜಿಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರು ಇವತ್ತ ನೀಲೂರು ಗ್ರಾಮಕ್ಕೆ ಹೋಗಿ ಅಲ್ಲಿ ವಾರ್ಡನ್ನ, ಅಲ್ಲಿ ಏನು ವಾರ್ಡನೇ ಬರಲ್ಲ. ಅಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ತಿಂಗಳಿಗೆ 2-3 ಸಲ ಬರ್ತಾನೆ. ಮತ್ತು ಇನ್ನೊಂದು ಎರಡು ಅಲ್ಲಿ ಇರ್ತಕ್ಕಂಥ ಮಕ್ಕಳು ಊರನವೇ ಅಲ್ಲಿ ಇರ್ತಕ್ಕಂಥ ನೀಲೂರು ಗ್ರಾಮದಲ್ಲಿ ವಾರ್ಡನ್ ಇರ್ತಕ್ಕಂಥ ವಾರ್ಡನೇ ಏನ್ ಮಾಡಿದಾನಂದ್ರೆ ಇವತ್ತು ಅಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಇಲ್ಲಿ ಅಧಿಕಾರಿಗಳು ನೋಡ್ಬೋದು, ಇವತ್ತ ಜಿಲ್ಲಾ ಹಿಂದುಳಿದ ವರ್ಗ ಕಲ್ಯಾಣಾಧಿಕಾರಿಗಳು ಇವತ್ತ 12 ಆಗುತ್ತೆ ಟೈಮ್, ಆದ್ರೂ ಕೂಡ ಇವರು ಇವತ್ತ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಇವತ್ತು ಯಾವ ತರ ನಿರ್ಲಕ್ಷ್ಯ ಅಂತಂದ್ರೆ ಇಲ್ಲಿ ಬಂದು ನೀಲೂರು ಗ್ರಾಮದಲ್ಲಿ ಬಂದು ಮಕ್ಕಳಿಗೆ ಇವತ್ತೇನು ಸರ್ಕಾರದಲ್ಲಿ ಬರ್ತಕ್ಕಂಥ ಇವತ್ತ ಊಟ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ವಸತಿ ಸೌಲಭ್ಯ ಆಗಿರ್ಬೋದು. ಮೊಟ್ಟ ಮೊದಲು ಹೇಳ್ತೀನಿ, ಊಟ ಒಂದ್ ಕಡೆ ಉಳಿತು, ಇವತ್ತಲ್ಲಿ ನೀರೇ ಇಲ್ಲ. ಇವತ್ತು ನೀರು ಕೊಡಲ್ ನಿಂತು ನೀರುಗಳು ತಂದು ಇವತ್ತಲ್ಲಿ ಕುಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮಕ್ಕಳು ಇವತ್ತು ಕಡು ಬಡದಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಹಳ್ಳಿಗಳು ಮಕ್ಕಳು ಇವತ್ತು ಕಡು ಬಡತನದಿಂದ ಇವತ್ತು ರೇಖೆಯಲ್ಲಿ ಇವತ್ತು ಬದುಕ್ತಾ ಇದ್ದಾರೆ. ಅಲ್ಲಿ ಇರ್ತಕ್ಕಂಥ 15 ಮಕ್ಕಳು ಇದ್ದಾರೆ ಸರ್. ಅಲ್ಲಿ ಇವತ್ತು ಒಂದು ಹಾಸ್ಟೆಲ್ ಅಂದ್ರೆ ಸುಮಾರು ನೂರಾರು ಮಕ್ಕಳು ಇರ್ಬೇಕು. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ದಾಮಿ ಕಡೆ ಇದಾವೆ ಬಹಳಷ್ಟು, ಇವತ್ತು ಬೆಡ್ಶೀಟ್ ಇಲ್ಲ. ಇವತ್ತು ಮಂಕೋಲಿಕ್ಕೆ ಇವತ್ತು CC camera ಇವತ್ತು ಕಳತನ ಆಗ್ತಾ ಇದೆ ಬಹಳಷ್ಟು. ನೀಲೂರು ಹಾಸ್ಟೆಲ್ನಲ್ಲಿ ಒಂದು CC camera ವ್ಯವಸ್ಥೆ ಇಲ್ಲ, ಗ್ರಂಥಾಲಯ ಇಲ್ಲ. ಇವತ್ತು ತಕ್ಷಣನೇ ಅಲ್ಲಿ ಇರ್ತಕ್ಕಂಥ ವಾರ್ಡನ್ಗೆ ಇವತ್ತು ನಿರ್ಲಕ್ಷ್ಯ ಧೋರಣ. ಇವತ್ತು ನಮ್ಮ ಮಹಿಳಾ ಅಧ್ಯಕ್ಷರು ಅಲ್ಲಿ ಹೋಗಿ ಇವತ್ತು ಏನು ಸಮಸ್ಯೆ ಅಂತ ಕೇಳಿದ್ರೆ ಕೂಡ ಇವತ್ತು ನಿರ್ಲಕ್ಷ್ಯ ಧೋರಣ. ಇವತ್ತು ಹೆಣ್ಣು ಮಕ್ಕಳು ಬಂದಿಲ್ಲ, ಇವ್ರು ಬರೋವರೆಗೂ ನಾನು ಹೇಳೋದಿಲ್ಲ. ಇವತ್ತು ಸತ್ಯಾಗ್ರಹ ಇಲ್ಲೇ ಕುಂಡಿರ್ತು. ಮತ್ತು ಇನ್ನೊಂದು ಏನಂದ್ರೆ ತಕ್ಷಣನೇ ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಇವತ್ತು ತಾಲೂಕಾಧಿಕಾರಿ ಆಗಿರ್ಬೋದು ಮತ್ತು ಇಲ್ಲಿ ಜಿಲ್ಲಾಧಿಕಾರಿಗಳು ತಕ್ಷಣನೇ ಅಲ್ಲಿ ಹೋಗಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಮೊಟ್ಟ ಮೊದಲು CC camera ವ್ಯವಸ್ಥೆ ಮಾಡಬೇಕು. ಇಲ್ಲವಾದರೆ ತಕ್ಷಣನೇ ವಾರ್ಡನ್ಗೆ ಸಸ್ಪೆಂಡ್ ಮಾಡಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ನಿತ್ಯ ನಿರಂತರ ಇರುತ್ತೆ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ತಿಳಿದ ಧನ್ಯವಾದಗಳು.
ಅಫ್ಜಲ್ಪುರ್ ತಾಲೂಕಿನ ನೀಲೂರು ಗ್ರಾಮದಲ್ಲಿ ದೇವರಾಜ್ ಅರಸ್ ಮ್ಯಾಟ್ರಿಕ್ ವಸತಿ ನಿಲಯ. ಅಲ್ಲಿ ನಾವು ಮೇಡಮ್ ಅವರು ಹೋಗಿದವು ತಕ್ಷಣ, ಹೋದ ತಕ್ಷಣ ಅಲ್ಲಿ ವಾರ್ಡನ್ ಇಲ್ಲ ಅಥವಾ ಇದು ಯಾವ ಹುಡುಗರಿಲ್ಲ, ಅಡಿಗೆ ಮಾಡಕಂತ ಕೆಲ್ಸದವ್ರಿಲ್ಲ. ಆಯ್ತಪ್ಪ ಅಂದ್ರ ಈಗ ಅಲ್ಲಿ ನೀರಿಂದ ಬಹಳ ತೊಂದರೆ ಐತೆ. ಆಯ್ತು, ಒಂದು ಹುಡುಗ ಅಲ್ಲಿ ನೀರ್ ತರ್ಲಕ ವಾರ್ಡನ್ ಇಟ್ಕೊಂಡಿದ್ದಾರೆ. ಅದು ಯಾವ ರೀತಿ ಇಟ್ಕೊಂಡಿರತ್ತೆ ಅವರಿಗೆ ಗೊತ್ತಿಲ್ಲ. ಇಟ್ಕೊಂಡು ಇನ್ನೊಬ್ಬರು 10 ವರ್ಷಲಿಂತ ಒಬ್ಬಾಕಿ ಕಮಲಾಬಾಯಿ ಅಂತ ಹೇಳಿ ಡ್ಯೂಟಿ ಮಾಡ್ತಾ ಇದ್ದಾರೆ ಅಲ್ಲಿ. ಅದು ಆ ಶಾಲೆ ಒಳಗಡೆ ಹಾಸ್ಟೆಲ್ ಒಳಗಡೆ ಆಕಿ ನೀಲೂರು ಹಾಸ್ಟೆಲ್ ಒಳಗಡೆ ಆ ಹುಡುಗಂದ ಒಳಗಡೆ ಇದ್ದ ಪೇಮೆಂಟ್ 15,000 ರೂಪಾಯಿ ಅದಂತ್ರಿ ಹುಡುಗ. ಆ ಹುಡುಗಂದ ಪೇಮೆಂಟ್ ಒಳಗಡೆ ನೀಲಮ್ಮ ಅನ್ನಕಿಗೆ 3,000 ರೂಪಾಯಿ ಕೊಡ್ತಿದ್ದಾರೆ ಅವ್ರು. ಆದ್ರೆ ಯಾವ ರೀತಿ ಕೊಡ್ತಿದ್ದಾರೆ ಅಂತ ಅದು ಗೊತ್ತಿಲ್ಲ. ನಾವು ಕೇಳಕ್ ಹೋದಾಗ ವಾರ್ಡನ 2 ಸಲ ಹುಡುಗರು ಅದಾರ ಇಲ್ಲಿ ಅಂತ ಹೇಳ್ತಾರೆ. ಸದ್ಯಕ್ಕ ಅಲ್ಲಿ ನೋಡ್ತಾ ಇದ್ರೆ ಒಂದ್ 10-15 ಹುಡುಗರು ಅಷ್ಟೇ ಅದಾವ್ರಿ. ಕ್ಯಾಮ್ರಾ, CC camera ಇಲ್ಲ, ನೀರಿಂದ ವ್ಯವಸ್ಥೆ ಇಲ್ಲ, ಬಾತ್ರೂಮ್ ಇಲ್ಲ, ಅವ್ರಿಗೆ ಮನ್ಕೊಳಕ್ ಬೆಡ್ ಇಲ್ಲ. ಹಾಗಾಗಿ ನಾವು ಕೇಳಕ್ ಹೋದ್ರ ವಾರ್ಡನ ಫೋನಲ್ಲಿ ಮಾತಾಡಿದ್ದಾರೆ. ಅವ್ರು ಉಲ್ಟಾ ನಮ್ಮ ಮೇಲೆ ಏನ್ ಹೇಳ್ತಿದಾರೆ ಅಂದ್ರೆ ಕಂಪ್ಲೇಂಟ್ ಮಾಡ್ತೀವಿ ನಿಮ್ಮ ಮೇಲೆ, ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ, ಯಾವ ಅಧಿಕಾರಿಲಿಂತ ಬಂದಿರಿ, ಯಾರ್ ಕೊಟ್ಟಾರ ನಿಮಗ್ ಹಕ್ಕ ಈ ರೀತಿ ಹಾಸ್ಟೆಲ್ ಒಳಗ್ ನನ್ನ ಹಾಸ್ಟೆಲ್ ಒಳಗ್ ಬರ್ಬೇಕಾದ್ರೆ ಪರ್ಮಿಷನ್ ತಗೋಬೇಕಂತ ಹೇಳ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ. ಅದಕ್ ನಾ ಮ್ಯಾಲ ಕಂಪ್ಲೇಂಟ್ ಸಹ ಮಾಡ್ತೀನಿ ಅಂದರೆ ಅವ್ರು ಯಾವ ರೀತಿ ಮಾಡ್ತಾರ ಮಾಡ್ಲಿ. ನಮ್ಮದು ಏನದ ಆ ವಾರ್ಡನಾಗ ನಾವು ಸಸ್ಪೆಂಡ್ ಮಾಡತಕ ಇಲ್ಲಿಂದ ಹೇಳಲ್ಲ. ಆಯ್ತಂದ್ರ ಇಲ್ಲಿ ಅನುಕೂಲವಾಗಿ ಯಾವ ರೀತಿನೂ ಹಾಸ್ಟೆಲ್ ಒಳಗಡೆ ಇಲ್ಲ ಏನು. ಅವನಿಗೆ ತಕ್ಷಣ DC ಅವರಲ್ಲಿ ಅಥವಾ ಆಫೀಸರ್ ಅಲ್ಲಿ ತಕ್ಷಣ ವಜಾಗೊಳಿಸ್ತಾರ, ಚೆನ್ನಾಗಿರ್ತದ್ರಿ. ಒಂದ್ ವೇಳೆ ಕೊಡ್ಲಿಲ್ಲ ಅಂತಂದ್ರ ನಾವು ನೀಲೂರ್ ಅಲ್ಲಿನೂ ಹಾಸ್ಟೆಲ್ ಒಳಗಡೆನೆ ಹೋಗಿ ಸ್ಟ್ರೈಕ್ ಮಾಡ್ಬೇಕಾಗ್ತದ, ಇಲ್ಲಿನೂ ನಾವು ಸ್ಟ್ರೈಕ್. ಅಧ್ಯಕ್ಷ.
ತಾಲೂಕಿನ ನೀಲೂರು ಗ್ರಾಮದ ಬಗ್ಗೆ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಹೋರಾಟ ಮಾಡ್ಬೇಕಂತ ಹೇಳಿ ಇಲ್ಲಿ ಕಲ್ಯಾಣ ಇಲಾಖೆಗೆ ಇಲ್ಲಿ ಬಂದಿದ್ದೀವಿ. ಹಾಗಾದ್ರೆ ಇಲ್ಲಿ DCನೂ ಇಲ್ಲ, ಯಾರು ಇಲ್ಲ. ಬಂದ್ ಒಂದ್ 2 ಗಂಟೆ ಆಯ್ತು ನಾವ್ ಇಲ್ಲಿ ಮಾತಾಡ್ಬೇಕು, ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದೀವಿ. ನಾವೇ ಮಾತಾಡೋದು, ನಾವೇ ಹೋಗೋದಾಗ್ತಾ ಇದೆ. ಹಾಗಾಗಿ ಇಲ್ಲಿ ನೀಲೂರು ಗ್ರಾಮದ ಅಫ್ಜಲ್ಪುರ್ ತಾಲೂಕಿನ ನೀಲೂರು ಗ್ರಾಮದಲ್ಲಿ ವಾರ್ಡನ್ ಅಸ್ತವ್ಯಸ್ತ ಕೆಲಸ ಮಾಡ್ತಾ ಇದ್ದಾನೆ. ಅಲ್ಲಿ ಕುಡಿಯಲು ನೀರಿಲ್ಲ, ಹಾಗಾಗಿ ಮತ್ತು ಮಕ್ಕಳಿಗೆ ಹಾಸಿಗೆ ಇಲ್ಲ, ಬೆಡ್ಶೀಟ್ ಇಲ್ಲ, ಶೌಚಾಲಯ ಇಲ್ಲ. ತುಂಬಾ ಕಷ್ಟದಲ್ಲಿ ಮಕ್ಕಳು ಬದುಕುತ್ತಾ ಇದ್ದಾರೆ. ಹಾಗೂ ಅವ್ರ ಮನ ಬಂದಂತೆ ಕೆಲಸಗಳಿಗೆ ತಗೋತಾ ಇದ್ದಾರೆ, ಮನ ಬಂದಂತೆ ಬಿಡಿಸ್ತಾ ಇದ್ದಾರೆ ಅವರಿಗೆ. ಹಾಗಾಗಿ ಇದರ ಬಗ್ಗೆ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕಂತ ಹೇಳ್ತೀನಿ.
ಮಾಡಿಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ, ಸತ್ಯಾಗ್ರಹ ಕುಂಡಿರ್ತೀವಿ ರೀ, ಎಲ್ಲ ಮಾಡ್ತೀವಿ. ವಜಾಗೊಳಿಸ್ ಅವ್ರಿಗೆ ತಕ್ಷಣನೇ ವಜಾಗೊಳಿಸ್ಬೇಕು ನೀಲೂರು ಗ್ರಾಮದ ವಾರ್ಡನಿಗೆ. ನಾವು ಮಾತಾಡಕ್ ಹೋದಾಗ ಅವರು ಮನ ಬಂದಂತೆ ನಾವು ಮಾತಾಡ್ಯಾರ್ರಿ. ಅವ್ರು ನೀವು ಏನ್ ಮಾಡ್ಕೋತೀರಿ ಮಾಡ್ಕೋರಿ, ಕೇಸ್ ಮಾಡ್ಕೋತೀರಿ ಮಾಡ್ಕೋರಿ, ನಾವ್ ಎಲ್ಲದಕ್ಕ ರೆಡಿ ಇದೀವಿ ಅಂತ ಆ ತರ ಎಲ್ಲ ಮಾತಾಡ್ಯಾರ. ಹಾಗಾಗಿ ತಕ್ಷಣನೇ ವಜಾಗೊಳಿಸ್ಬೇಕು ಅವ್ರಿಗೆ. ಅಲ್ಲಿವರೆಗೂ ನಾವು ಹೋರಾಟ ಮಾಡ್ಲೇ ಮಾಡ್ತೀವಿ. ಸವಿತಾ ರೀ.
ಸವಿತಾ.